ಚಾಮರಾಜನಗರದ ಬಿಳಿಗಿರಿ ರಂಗನಾಥ ಸ್ವಾಮಿ ಹುಲಿ ಸಂರಕ್ಷಿತ ಪ್ರದೇಶದ ಆಶ್ರಯದಲ್ಲಿ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ಸ್ಮರಣೆ ದಿನವನ್ನು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾದ ಬಿಎಸ್ ಭಾರತಿ, ಬಿಆರ್ಟಿ ಹುಲಿ ಯೋಜನೆ ನಿರ್ದೇಶಕ ಬಿಎಸ್ ಶ್ರೀಪತಿ, ವಲಯದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೆ ಸುರೇಶ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಶ್ರೀಮತಿ ಸಭ್ಯಶ್ರೀ ವಿ, ಕರ್ನಾಟಕ ಅರಣ್ಯ ಸೇವೆ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಸಾಮಾಜಿಕ ಅರಣ್ಯ ವಿಭಾಗ.
ಬಿಎಸ್ ಭಾರತಿ ಅರಣ್ಯ, ವನ್ಯಜೀವಿ ಹಾಗೂ ಪರಿಸರ ಸಂರಕ್ಷಣೆ ಕುರಿತು ಕಾಳಜಿ ವಹಿಸುವುದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
ಬಿದ್ದಿರುತ್ತೆ, ಅದೆಲ್ಲನೂ ಉಳ್ಸಕ್ಕೋಸ್ಕರ ಎಷ್ಟೋ ಜನ ನಿಮ್ಗೆಲ್ಲರಿಗೂ ಗೊತ್ತಿರೋದು ಅರಣ್ಯ, ನೀವೆಲ್ಲ ಅರಣ್ಯದಲ್ಲಿ ಕೆಲಸ ಮಾಡೋರು. ಎಷ್ಟೋ ಸಲ ನಾನು ಕೇಳ್ಪಟ್ಟಿದ್ದೀನಿ, ಆನೆ ತುಳಿತ ಆಗೋದು, ಇನ್ನೊಂದು ಏನೋ ಒಂದು ಹುಲಿ ಅಟ್ಯಾಕ್ ಮಾಡೋದು, ಈ ರೀತಿಯಾಗಿ ಎಷ್ಟೋ ಜನ ಹುತಾತ್ಮರಾಗ್ಬಿಡ್ತಾರೆ. ಅಂದ್ರೆ ಅವರು ಅರಣ್ಯಕ್ಕಾಗಿ, ಅಂದ್ರೆ ನಮಗಾಗಿ ಸೇವೆ ಮಾಡ್ತಾ ಇರುವಾಗ ಹುತಾತ್ಮರಾಗ್ತಾರೆ. ಅಂತವರಿಗೆ ನಾವು ಈ ಒಂದು ದಿನನ ಸೇ ನಾವು ಅವರಿಗೆ ಅರ್ಪಿಸಿರೋದು, ಅದರಲ್ಲಿ ನನಗೂ ಕೂಡ ಇದ್ರ ಬಗ್ಗೆ.
ಬಿಎಸ್ ಶ್ರೀಪತಿ ಅರಣ್ಯ ಇಲಾಖೆ ಸಿಬ್ಬಂದಿ ದೇಶದ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ಮಾಡಿದ ತ್ಯಾಗ ಬಲಿದಾನ ಸ್ಮರಿಸುವ ನಿಟ್ಟಿನಲ್ಲಿ ಭಾರತ ಸರ್ಕಾರ ಈ ದಿನವನ್ನು ಅರಣ್ಯ ಹುತಾತ್ಮರ ಸ್ಮರಣೆ ದಿನವೆಂದು ಘೋಷಿಸಿದೆ ಎಂದರು.
ಮಹಿಳೆ ಮತ್ತು ಮಕ್ಕಳನ್ನು ಕೊಲ್ಲಲಾಯಿತು. ಮರಗಳ ಸಂರಕ್ಷಣೆಗಾಗಿ ಮರಣ ಹೊಂದಿದ ಬಿಷ್ಣೋಯಿಗಳ ತ್ಯಾಗ ಮತ್ತು ಬಲಿದಾನವನ್ನು ಸ್ಮರಿಸಲು ಭಾರತ ಸರ್ಕಾರ ಈ ದಿನವನ್ನು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವೆಂದು ಘೋಷಿಸಿರುತ್ತದೆ.
ಕೆ ಸುರೇಶ್ ಅರಣ್ಯ ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ಪ್ರಾಣತ್ಯಾಗ ಮಾಡಿದ ಅರಣ್ಯ ಸಂರಕ್ಷಕರನ್ನು ಸ್ಮರಿಸಿದರು.
ವಲಯ ಅರಣ್ಯಾಧಿಕಾರಿ ಹಾಸನ ಐದು ಎಂಬತ್ತೆರಡು, ಬಸರಿಕಟ್ಟಿ ಅರಣ್ಯ ರಕ್ಷಕ ಬೆಳಗಾವಿ ಇಪ್ಪತ್ತೈದು ಮೂರು ಎಂಬತ್ಮೂರು, ಪೃಥು ಕುಮಾರ್ ಅರಣ್ಯ ವೀಕ್ಷಕ ಮಡಿಕೇರಿ ಇಪ್ಪತ್ತೇಳು ಎಂಟು ಎಂಬತ್ಮೂರು, ಎಚ್ ಎ ಹನುಮಂತಪ್ಪ ವಲಯ ಅರಣ್ಯಾಧಿಕಾರಿ ಚಿಕ್ಕಮಗಳೂರು ಇಪ್ಪತ್ತಾರು ಒಂದು ಎಂಬತ್ತೈದು, ಬಿಡಿ ಖಾನಾಪುರಿ ವನಪಾಲಕ ಬೆಳಗಾವಿ ಎಂಟು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು, ಅರವಿಂದ್ ಡಿ ಹೆಗಡೆ ವಲಯ ಅರಣ್ಯಾಧಿಕಾರಿ ಶಿರಸಿ ಹತ್ತೊಂಬತ್ತು ಹತ್ತೊಂಬತ್ತು ನಾಲ್ಕು ಎಂಬತ್ತೆಂಟು.